ಇನ್ಮೇಲೆ ರೇವಣ್ಣವ್ರು ಕೇಳಿ, ನಾನು ಮೊದಲು ನಮ್ದು ನಮ್ದು ಅವ್ರದ್ದು ಸರ್ಕಾರ ಇದ್ದಾಗ ಅಲ್ವಾ, ಸಮ್ಮಿಶ್ರ ಸರ್ಕಾರ ಇದ್ದಾಗ ನಾವಿದ್ದಾಗ ಮೊನ್ನೆ ನಾನು ಅಧಿವೇಶನದಲ್ಲಿ ಬೆಳಗಾಂಗೆ ಬಂದಲ್ಲ ಅದ ಅಧ್ಯಕ್ಷರೇ, ನಾನು ಕರೆಕ್ಟ್ ಟೈಮ್ಗೆ ಬರೋಕೆ ಇದು ಮಾಡಿದ್ದೆ. ಕೈ ಹಿಡ್ಕೊಂಬಿಟ್ರಲ್ಲೇ, ಹೋಗ್ಬೇಡ ನೀನು, ರಾವು ಕಾಲ ಇದೆ ಅಂತ. ಇಲ್ಲಿ ಬೆಲ್ ಹೊಡೆದು ಇಲ್ಲಿ ಕೂತಿರ್ಸವ್ರೆ ನನಗೆ. ಫಸ್ಟ್ ನಾನು ಎಂಟ್ರಿ, ವಿರೋಧ ಪಕ್ಷದ ನಾಯಕನಾಗಿ ಫಸ್ಟ್ ಎಂಟ್ರಿ, ಎಂಟ್ರಿಗೆ ಬಿಡ್ಲಿಲ್ಲ. ಹಾ ಬಿಡದೆ ಹಿಡ್ಕೊಂಬಿಟ್ರು ಕೈಗೆ. ಇಲ್ಲಿ ಬಂದ್ರೆ ಅಷ್ಟೊತ್ತಿಗೆ ಕಾರ್ಯ ಶುರು ಮಾಡ್ಬಿಟ್ರು ಇವ್ರು ಕಾರ್ಯಕಲಾಪ.
ಇಲ್ಲಿ
ರೇವಣ್ಣವ್ರಿದ್ರೆ ಮೊದಲು ನಮ್ ಕ್ಯಾಬಿನೆಟ್ ನಡೆಯಕ್ಕೂ ಬಿಡ್ತಾ ಇರಲ್ಲ, ಕ್ಯಾಬಿನೆಟ್ ನಡೆಯಕ್ಕೂ ಬಿಡ್ತಾ ಇರಲ್ಲ. ಕ್ಯಾಬಿನೆಟ್ಗೂ ಟೈಮ್ ಫಿಕ್ಸ್ ಮಾಡಿ ಕ್ಯಾಬಿನೆಟ್ಗೆ ಹೋಗ್ಬೇಕು ನಾವು.
ಈ ಸರ್ಕಾರ ಐದು ವರ್ಷ ಪೂರ್ತಿ ಇರಲಿ ಅಂತೇಳಿ ನೀವ್ಯಾಕೆ ಅದಕ್ಕೆ ಹೋಗ್ತೀರಿ, ಬನ್ನಿ ನಾವು ಇರೋಣ ಅಂತ ಹೇಳಿದ್ವಿ.
ಏನಾನ ರೇವಣ್ಣವ್ರೆ, ಇವಾಗ ಮಾಡಿಸ್ತಾ ಇದ್ದೀರಾ ನಿಂಬೆಹಣ್ಣು ಎಲ್ಲ ಮಾಡಿಸ್ತೀರಾ, ಎರಡೆರಡು ಡಬಲ್ ಮಾಡಿಸ್ಬಿಡಿ, ಒಂದ್ ನಾಲ್ಕೈದು ನಿಂಬೆಹಣ್ಣು ಮಾಡಿಸಿ ಸರ್ಕಾರ ಬೀಳಿಸ್ಬಿಡೋಣ. ಇವ್ರು ಎರಡೇ ನಿಂಬೆಹಣ್ಣಿಗೆ ಬೀಳ್ತಾ ಇಲ್ಲ, ಒಂದ್ ನಾಲ್ಕೈದು ನಿಂಬೆಹಣ್ಣು ಮಂತ್ರ ಮಾಡಿಸ್ಬಿಟ್ರೆ ಸರ್ಕಾರ ಬೀಳಿಸ್ಬಿಡೋಣ ನೋಡಿ.
ಇರ್ಬೇಕು ಅನ್ನೋದು ನಿಮ್ಗೆ ಏನಾದ್ರು ಬೀಳಿಸ್ಬೇಕು ಅನ್ನೋದ್ರೆ ಬೀಳಿಸಿ, ನಾವೇನ್ ಬೇಡ ಅನ್ನಲ್ಲ.
ನಮಗೆ ಜನದ ಜನರ ಆಶೀರ್ವಾದ ಐತಿ.
ಬೀಳಿಸಿದ್ರೆ ಪಿ ಡಬ್ಲ್ಯೂ ಡಿ ನೀರಾವರಿ ಎರಡು ಅವ್ರು ಬಿಟ್ಟು
ನಿಂಬೆಹಣ್ಣು ವಾಪಸ್ ಬರ್ತದ ಆ ಕಡೆಗೆ.
ನಮ್ಗೆ ಈಗ.
ಎರಡು ಖಾತೆ ಯಾರು ಕೇಳಂಗೆ ಇಲ್ಲ.